ಗೌರಿಬಿದನೂರು ರಸ್ತೆಗಳು ಅಭಿವೃದ್ಧಿಯಾದರೆ ತಾಲೂಕು ಅಭಿವೃದ್ಧಿ ಹೊಂದಿದಂತೆ ಅಂತ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡರು ತಿಳಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ತಾಲೂಕಿನಲ್ಲಿ ಅನೇಕ ಗ್ರಾಮಗಳಿಗೆ ಹಾಗೂ ರಸ್ತೆಗಳಿಗೆ ಸಂಬಂಧಪಟ್ಟಂತೆ ನಾಲ್ಕು ಕೋಟಿ ಐವತ್ತು ಲಕ್ಷ ಇಂದು ಗುದ್ದಲಿ ಪೂಜೆ ನೆರವೇರಿಸಲಾಗಿದೆ. ಎಡಗೂರು ಗ್ರಾಮದ ರಸ್ತೆಯಿಂದ ಬೆಳಗೆರೆ ಗ್ರಾಮದಿಂದ ಹಾದು ಹೋಗುವ ಕುದುರೆಬ್ಯಾಳಿಯ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಗೆ ಒಂದು ಕೋಟಿ ಐವತ್ತು ಲಕ್ಷ ಅನುದಾನವನ್ನು ಬಿಡುಗಡೆ ಮಾಡಲಾಗಿದೆ. ಗುಂಡ್ಲಹಳ್ಳಿಯಿಂದ ಕಡಬೂರು ರಸ್ತೆಗೆ ಒಂದು ಕೋಟಿ ಐವತ್ತು ಲಕ್ಷ ಅನುದಾನವನ್ನು ಬಿಡುಗಡೆ ಮಾಡಲಾಗಿದೆ. ಕಡಬೂರು ಮತ್ತು ಹುದುಗೂರು ಗ್ರಾಮದ ಕೆರೆಗಳಿಗೆ ತಲಾ ಐವತ್ತು ಲಕ್ಷದಂತೆ ಒಂದು ಕೋಟಿ ಅನುದಾನ ಬಿಡುಗಡೆ ಮಾಡಲಾಗಿದೆ. ಮತ್ತೆ ಐವತ್ತು ಲಕ್ಷ ವೆಚ್ಚದಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಅನುದಾನ ಬಿಡುಗಡೆ ಮಾಡಲಾಗಿದೆ. ಒಟ್ಟಾರೆಯಾಗಿ ನಾಲ್ಕು ಕೋಟಿ ಐವತ್ತು ಲಕ್ಷ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಲಾಗಿದೆ ಎಂದ ಅವರು, ಇದೇ ರೀತಿ ನಿರಂತರವಾಗಿ ತಾಲೂಕಿನ ಅಭಿವೃದ್ಧಿಗಾಗಿ ಶ್ರಮಿಸುವ ಕಾರ್ಯ ಮಾಡಲಾಗುವುದು. ತಾಲೂಕಿನ ಅಭಿವೃದ್ಧಿಗಾಗಿ ಸರ್ಕಾರದ ಮಟ್ಟದಲ್ಲಿ ಸಚಿವರಿಗೆ ಹಾಗೂ ಅಧಿಕಾರಿಗಳಿಗೆ ಮನವೊಲಿಸಿ ತಾಲೂಕಿಗೆ ಹೆಚ್ಚಿನ ಅನುದಾನವನ್ನು ತಂದು ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ. ಇದೇ ಬೆಳಗೆರೆ ಗ್ರಾಮದ ಮಹಿಳೆಯರ ಬೇಡಿಕೆಯಂತೆ ಮುಂದಿನ ದಿನಗಳಲ್ಲಿ ಗುಣಮಟ್ಟದ ರಸ್ತೆ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗುವುದು ಅಂತ ಭರವಸೆ ಕೊಟ್ಟರು. ಇದೇ ಸಂದರ್ಭದಲ್ಲಿ ಕೆಎಚ್ಪಿ ಮುಖಂಡರಾದ ಭೀಮನಹಳ್ಳಿ ಮಂಜುನಾಥ್, ನಾಗೇಶ್, ಶಾಂತರಾಜು, ವೆಂಕಟಸ್ವಾಮಿ, ಮೋಹನ್, ಶ್ರೀನಿವಾಸ್ ಗೌಡ್ರು, ಗುತ್ತಿಗೆದಾರರಾದ ಮಲ್ಲೇಶ್, ರವಿಕುಮಾರ್ ಮುಂತಾದವರು ಉಪಸ್ಥಿತರಿದ್ದರು.
ಈ ಇವತ್ತು ಗೌರಿಬಿದನೂರು ತಾಲೂಕಿನಲ್ಲಿ ಅನೇಕ ಗ್ರಾಮಗಳಿಗೆ ಸಂಬಂಧಪಟ್ಟಂತೆ, ಕೆರೆ ಕುಟೆಗಳಿಗೆ ಸಂಬಂಧಪಟ್ಟಂತೆ, ರೋಡಿಗೆ ಸಂಬಂಧಪಟ್ಟಂತೆ ಸುಮಾರು ನಾಲ್ಕೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಭೂಮಿ ಪೂಜೆ ಮಾಡಿದ್ದೇನೆ. ಇದು ಬೆಳಗೆರೆ, ಇಡಗೂರು ಮತ್ತು ಕುದುರೆಬೆಲೆಗೆ ಒಂದೂವರೆ ಕೋಟಿ ಹಾಕಿದ್ದೀನಿ. ಹಾಗೇನೆ ಗುಂಡ್ಲಹಳ್ಳಿಯಿಂದ ಕಡಬೂರಿಗೆ ಒಂದೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ರಸ್ತೆ. ಅದೇ ರೀತಿ ಎರಡು ಕೆರೆಗಳು ಐವತ್ತೈವತ್ತು ಅಭಿ ಕೆರೆ ಅಭಿವೃದ್ಧಿಗೆ ಉದುಗೂರು ಮತ್ತು ಕಡಬೂರು ಒಂದು ಕೋಟಿ ರೂಪಾಯಿ ಐವತ್ತೈವತ್ತು ಲಕ್ಷ ಎರಡು, ಇನ್ನು ಬಾಕಿ ಐವತ್ತು ಲಕ್ಷ ಬೇರೆ ಸಣ್ಣ ಪುಟ್ಟ ಸಿ ಸಿ ರೋಡ್ಗಳೆಲ್ಲ ಸೇರಿ ಒಟ್ಟು ನಾಲ್ಕು ಸಾರಿ ನಾಲ್ಕೂವರೆ ಕೋಟಿ ರೂಪಾಯಿಂದು ಭೂಮಿ ಪೂಜೆ ಮಾಡಿದ್ದೀವಿ. ಅದು ನಿರಂತರವಾಗಿ ಆಗ್ತಾ ಇರ್ತದೆ. ಮತ್ತೆ ಇನ್ನೊಂದು ಮುಂದಿನ ವಾರ ಇನ್ನೊಂದು ನಾಲ್ಕೈದು ಕೋಟಿ ಮಾಡ್ತಾ ಇರ್ತೀವಿ. ಅಭಿವೃದ್ಧಿಗೆ ಏನು ಕೊರತೆ ಇಲ್ಲ, ಹಣನ ತರ್ತೀವಿ. ಎಲ್ಲೋ ಒಂದು ಕಡೆ ವ್ಯವಸ್ಥೆ ಮಾಡ್ಕೊಂಡು ಅಲ್ಲೆಲ್ಲ ಅಧಿಕಾರಿಗಳು ಮಂತ್ರಿಗಳನ್ನ ಭೇಟಿ ಮಾಡಿ ಏನೋ ಮಾಡಿ ಹಣ ತಂದು ನಮ್ಮ ತಾಲೂಕಿನಲ್ಲಿ ಅಭಿವೃದ್ಧಿ ಜನ ಏನು ಕೇಳ್ತಾರೆ ಕೆಲಸ ಮಾಡಿಕೊಡ್ತೀನಿ. ಈಗ ಹೆಣ್ಮಕ್ಳು ಹೇಳಿದರು ಈ ಎಕ್ಸ್ಪೆಕ್ಟೇಷನ್ ಎಲ್ಲ ಈ ರೋಡ್ ಮಾಡೋದು ಬೇಕಾದ್ರೆ ಎಷ್ಟು ಈ ಒಳ್ಳೆಗೆ ಯಾಕೆ ಅಂತ ಒಂದೂವರೆ ಕೋಟಿ ಹಾಕಿ, ಆದರೆ ಹೆಣ್ಮಕ್ಳು ಇದು ಬೇಕು ಅಂತವ್ರೆ, ಅದನ್ನು ಕೂಡ ಅವ್ರಿಗೂ ಅದೇ ಭರವಸೆ ಕೊಡ್ತೇನೆ. ಈ ರೋಡ್ ಹೋಗೋದಕ್ಕೆ ಅವ್ರದ್ದು ಕೆಲಸ ಮಾಡಿಕೊಡ್ತೀನಿ. ಅವ್ರ ಚರಂಡಿ ಏನೈತೆ ಮಾಡ್ಕೊಡ್ತೀನಿ, ಚರಂಡಿ ರಸ್ತೆ ಏನು ಬೇಕು ಮಾಡ್ಕೊಡ್ತೀನಿ. ಆಯ್ತು.
ಓಕೆ.